ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಮನೆಯಲ್ಲಿ ಪೊರಕೆಯನ್ನು ಹೀಗೆ ಇಡಲೇಬಾರದು ಇದರ ಹಿಂದಿರುವ ಕಾರಣಗಳು ಇಲ್ಲಿವೆ ನೋಡಿ ಮನೆಯಲ್ಲಿ ಹಿರಿಯರು ಪೊರಕೆಯನ್ನು ಅಲ್ಲಿರಬೇಡ ಇಲ್ಲಿರಬೇಡ ಸಂಜೆ ಗುಡಿಸಬೇಡ ಎನ್ನುವುದನ್ನು ಕೇಳಿರುತ್ತೇವೆ ಇವೆಲ್ಲ ಯಾಕೆ ಮಾಡಬಾರದು ಎನ್ನುವ ಪ್ರಶ್ನೆಗಳು ಹುಟ್ಟುತ್ತವೆ ಆ ಪ್ರಶ್ನೆಗಳಿಗೆ ಉತ್ತರಗಳು ಇಲ್ಲಿವೆ ನೋಡಿ ಮನೆಯಲ್ಲಿ ಅಮ್ಮ ಅಥವಾ ಅಜ್ಜಿ ಪೊರಕೆಯನ್ನು ಈ ರೀತಿ ಹಿಡಬೇಡ ಅನ್ನುವುದನ್ನು ಕೇಳಿರುತ್ತೇವೆ ಅದನ್ನು ದಾಟಬೇಡ ಪೊರಕೆಯಲ್ಲಿ ಹೇಗೆ ಬಿದ್ದಿದೆ ಎನ್ನುವುದನ್ನು ಕೇಳಿರುತ್ತೀರಿ ಇದರ ಹಿಂದೆ ಕೆಲವೊಂದು ನಂಬಿಕೆಗಳಿವೆ ಇದರ ಬಗ್ಗೆ ವಾಸ್ತುಶಾಸ್ತ್ರದಲ್ಲಿಯೂ ವಿವರಿಸಲಾಗಿದೆ ಇದರಂತೆ ಮನೆಯ ವಾಸ್ತು ಮೇಲೆ ಪ್ರಭಾವ ಬೀರುವ ಅನೇಕ ಇತರ ವಿಷಯಗಳ ಪೈಕಿ ಪೊರಕೆ ಕೂಡ ಅತ್ಯಂತ ಪ್ರಮುಖವಾದದ್ದು ಪೊರಕೆಗಳನ್ನು ಸರಿಯಾದ ಸ್ಥಳದಲ್ಲಿ ಅಥವಾ ಸರಿಯಾದ ದಿಕ್ಕಿನಲ್ಲಿ ಇಡದಿದ್ದರೆ ಅದು ವಾಸ್ತು ದೋಷಕ್ಕೆ ಕಾರಣವಾಗಬಹುದು ಎಂಬುದು ಎಲ್ಲರಿಗೂ ತಿಳಿದಿರುವ ಸತ್ಯ ಮತ್ತು ನಿಮ್ಮ ವಾಸಸ್ಥಳದಲ್ಲಿ ವಾಸ್ತು ದೋಷ ಇದ್ದಾಗ ಅದು ಸಂಪತ್ತು ಆರೋಗ್ಯ ಮದುವೆ ಸಂಬಂಧಿತ ಸಮಸ್ಯೆಗಳು ಮತ್ತು ಹೆಚ್ಚಿನವುಗಳ ಬರಿದಾಗುವಿಕೆಗೆ ಕಾರಣವಾಗಬಹುದು ಪೊರಕೆಯ ಮಹತ್ವ ಪೊರಕೆಗಳು ಬಹಳ ಮಂಗಳಕರವೆಂದು ಹೇಳಲಾಗುತ್ತದೆ ಅದಕ್ಕಾಗಿಯೇ ಪೊರಕೆ ಖರೀದಿಸಲು ಕೆಲವು ಒಳ್ಳೆಯ ದಿನಗಳು ಮತ್ತು ಖರೀದಿಸಬಾರದ ದಿನಗಳ ಬಗ್ಗೆ ವಿವರಿಸಲಾಗಿದೆ ಪುರಾಣಗಳ ಪ್ರಕಾರ ಲಕ್ಷ್ಮೀ ದೇವಿಯು ವೈಕುಂಠ ಅಥವಾ ವಿಷ್ಣು ಲೋಕಕ್ಕೆ ಹೋದಾಗ ಆ ಸ್ಥಳವನ್ನು ಸ್ವಚ್ಛಗೊಳಿಸಲು ಪೊರಕೆಯನ್ನು ಬಳಸಿದಳು ಆದ್ದರಿಂದ ಪೊರಕೆಯು ನಿಸ್ಸಂಶಯವಾಗಿ ದೇವಿಯ ಸಾಕಾರದಂತಿದೆ ಮತ್ತು ಅದನ್ನು ಗೌರವದಿಂದ ಸರಿಯಾದ ಸ್ಥಳದಲ್ಲಿ ಇಡುವುದರಿಂದ ನಿಮಗೆ ಅದೃಷ್ಟ ಸಂಪತ್ತು ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ತರಬಹುದು ಪೊರಕೆ ಇಡಲು ಉತ್ತಮ ದಿಕ್ಕು ಮನೆಯಲ್ಲಿ ಪ್ರತಿಯೊಂದು ವಸ್ತುವಿನ ನಿಯೋಜನೆಯು ಉತ್ತಮ ವಾಸ್ತು ಅಥವಾ ಕೆಟ್ಟ ವಾಸ್ತುವಿಗೆ ಕೊಡುಗೆ ನೀಡುತ್ತದೆ ಉದಾಹರಣೆಗೆ ವಿಭಿನ್ನ ದೇವರುಗಳು ವಿಭಿನ್ನ ದಿಕ್ಕುಗಳಿಗೆ ಒಲವು ತೋರುತ್ತಾರೆ ಮತ್ತು ಅದಕ್ಕೆ ಅನುಗುಣವಾಗಿ ಇಡಬೇಕು ಅಂತೆಯೇ ಪೊರಕೆ ಸಹ ಒಂದು ನಿರ್ದಿಷ್ಟ ದಿಕ್ಕನ್ನು ಬೆಂಬಲಿಸುತ್ತದೆ ಅಷ್ಟು ಪ್ರಕಾರ ಪೊರಕೆಯನ್ನು ಇಡಲು ಮನೆಯ ನೈಋತ್ಯ ದಿಕ್ಕು ಉತ್ತಮವಾಗಿದೆ ಪೊರಕೆಯನ್ನು ಈ ದಿಕ್ಕಿನಲ್ಲಿ ಇಡುವುದು ಸಂಪತ್ತಿನ ಹರಿವು ಹೆಚ್ಚಿಸಲು ನಿಮಗೆ ಸಹಾಯ ಮಾಡುತ್ತದೆ ಏಕೆಂದರೆ ಅದು ಲಕ್ಷ್ಮೀ ದೇವಿಯನ್ನು ಸಂತೋಷಪಡಿಸುತ್ತದೆ ಪೊರಕೆಯನ್ನು ಇಡಬಾರದ ಸ್ಥಾನವೆಂದರೆ ಈಶಾನ್ಯ ದಿಕ್ಕು ಪೊರಕೆಯನ್ನು ಮರೆ ಮಾಡಿ ನಮ್ಮಲ್ಲಿ ಹೆಚ್ಚಿನವರು ನಮ್ಮ ಸಂಪತ್ತನ್ನು ಮರೆ ಮಾಡಲು ಒಲವು ತೋರುತ್ತಾರೆ ಅದರಂತೆ ಪೊರಕೆಯನ್ನು ಕೂಡ ಇತರರಿಗೆ ಕಾಣದಂತೆ ಮರೆಯಲ್ಲಿಡಬೇಕು ಪೊರಕೆ ತಲೆ ಕೆಳಗಾಗಿ ಅಥವಾ ನೇರವಾಗಿ ಇಡಬಾರದು ಯಾವಾಗಲೂ ಪೊರಕೆಯನ್ನು ವಿಶ್ರಾಂತಿ ಸ್ಥಾನದಲ್ಲಿ ಇರಿಸುವುದರಿಂದ ಅದು ಹಣದ ನಿರಂತರ ಹರಿವನ್ನು ಸೂಚಿಸುತ್ತದೆ ವಾಸ್ತು ದೋಷವನ್ನು ನಿಭಾಯಿಸಲು ಬಾಲ್ಕನಿ ಅಥವಾ ಟೆರೆಸ್ನಲ್ಲಿ ಆಗಲಿ ನೀವು ಪೊರಕೆಯನ್ನು ತೆರೆದ ಸ್ಥಳದಲ್ಲಿ ಇಡಬಾರದು ಹಾಗೆ ಮಾಡುವುದರಿಂದ ಅದು ಲಕ್ಷ್ಮೀ ದೇವಿಯ ಮೇಲೆ ಅಗೌರವವನ್ನು ಸೂಚಿಸಿದಂತಾಗುತ್ತದೆ ಎಂದಿಗೂ ಪೊರಕೆಯನ್ನು ಮರೆ ಮಾಡುವಾಗ ಅದು ಯಾರ ಪಾದದ ಕೆಳಗೂ ಬರದಂತೆ ನೋಡಿಕೊಳ್ಳಿ ಯಾಕೆಂದರೆ ಇದು ಕೆಟ್ಟ ಶಕುನ ರಾತ್ರಿ ಪೊರಕೆಯನ್ನು ಈ ಸ್ಥಳದಲ್ಲಿಟ್ಟರೆ ಉತ್ತಮ ಪೊರಕೆಯನ್ನು ಮನೆಯ ಹೊರಗೆ ಅಥವಾ ಮುಖ್ಯವಾಗಿ ರಾತ್ರಿಯ ಪ್ರವೇಶ ದ್ವಾರದಲ್ಲಿ ಇರಿಸಬಹುದು ಯಾಕೆಂದರೆ ಅದು ನಿಮ್ಮನ್ನು ನಕಾರಾತ್ಮಕ ಕಂಪನಗಳಿಂದ ರಕ್ಷಿಸುತ್ತದೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಪೊರಕೆಯನ್ನು ಮನೆಯೊಳಗೆ ತೆಗೆದುಕೊಂಡು ಹೋಗಬೇಕು ಎನ್ನುವುದನ್ನು ಮರೆಯಬೇಡಿ ಪೊರಕೆ ಖರೀದಿಸಲು ಉತ್ತಮ ದಿನ ನೀವು ಹೊಸ ಪೊರಕೆ ಖರೀದಿಸಲು ಬಯಸಿದರೆ ವಾಸ್ತುಶಾಸ್ತ್ರವನ್ನು ಅನುಸರಿಸುವುದು ಮುಖ್ಯವಾಗಿದೆ ಜ್ಯೋತಿಷಿಗಳ ಪ್ರಕಾರ ಶನಿವಾರವನ್ನು ಪೊರಕೆಗಳನ್ನು ಬದಲಾಯಿಸಲು ಅತ್ಯುತ್ತಮ ದಿನವೆಂದು ಪರಿಗಣಿಸಲಾಗಿದೆ ಪೊರಕೆಯನ್ನು ಕೃಷ್ಣ ಪಕ್ಷದಂದು ಖರೀದಿಸಬೇಕು ಶುಕ್ಲ ಪಕ್ಷದಂದು ಅದನ್ನು ಖರೀದಿಸುವುದು ಅಶುಭ ಸಂಜೆ ವೇಳೆ ಪೊರಕೆ ಬಳಸಬಹುದೇ ಜ್ಯೋತಿಷಿಗಳ ಪ್ರಕಾರ ದಿನದ ಮೊದಲ ನಾಲ್ಕು ಗಂಟೆಗಳು ಮನೆಯನ್ನು ಸ್ವಚ್ಛಗೊಳಿಸಲು ಉತ್ತಮವಾಗಿದೆ ದಿನದ ಕೊನೆಯ ನಾಲ್ಕು ಗಂಟೆಗಳಲ್ಲಿ ನೀವು ಮನೆಯನ್ನು ಸ್ವಚ್ಛಗೊಳಿಸಲು ಪೊರಕೆಯನ್ನು ಬಳಸಬಾರದು ಹಾಗೆ ಮಾಡುವುದರಿಂದ ನಕಾರಾತ್ಮಕತೆ ಹರಡುತ್ತದೆ ಸಂಜೆ ಮನೆಗೆ ಬಂದು ಮನೆಯನ್ನು ಸ್ವಚ್ಛಗೊಳಿಸಲು ಬಯಸಿದರೆ ಪೊರಕೆ ಬಳಸಬೇಡಿ ಒದ್ದೆಯಾದ ಬಟ್ಟೆಯನ್ನು ಬಳಸಿ ನೀವು ಸಂಜೆ ಪೊರಕೆಯನ್ನು ಬಳಸಿದರೆ ಕಸ ಅಥವಾ ಮಣ್ಣನ್ನು ಮನೆಯ ಹೊರಗೆ ಎಸೆಯದಂತೆ ನೋಡಿಕೊಳ್ಳಿ ಕಸದ ತೊಟ್ಟಿಯ ಬಳಿ ಇರಿಸಿ ಮತ್ತು ಬೆಳಿಗ್ಗೆ ಅದನ್ನು ಎಸೆಯಿರಿ ಇತರ ಸಲಹೆ ಯಾರಾದರೂ ಮನೆಯಿಂದ ಹೊರಗೆ ಹೋದ ತಕ್ಷಣ ಪೊರಕೆಯಿಂದ ಗುಡಿಸಬೇಡಿ ಹೀಗೆ ಮಾಡುವುದರಿಂದ ಅಪಘಾತಗಳ ಸಾಧ್ಯತೆ ಹೆಚ್ಚುತ್ತದೆ ನೀವು ಹೊಸ ಸ್ಥಳಕ್ಕೆ ಸ್ಥಳಾಂತರಗೊಂಡಾಗ ಸ್ಥಳವನ್ನು ಸ್ವಚ್ಛಗೊಳಿಸಲು ಹೊಸ ಪೊರಕೆಯನ್ನು ಬಳಸಿ ಹಾಗೆ ಮಾಡುವುದರಿಂದ ಉತ್ತಮ ವಾಸ್ತುವಿನ ಮೊದಲ ಹೆಜ್ಜೆಯಾಗುತ್ತದೆ ನಿಮ್ಮ ಕಾಲುಗಳು ಪೊರಕೆಯನ್ನು ಸ್ಪರ್ಶಿಸುವುದನ್ನು ತಪ್ಪಿಸಿ ನೀವು ಉದ್ದೇಶಪೂರ್ವಕವಾಗಿ ಮಾಡಿದರೆ ಲಕ್ಷ್ಮೀ ದೇವಿಯು ಕೋಪಗೊಳ್ಳುತ್ತಾಳೆ ಎಂದು ವಾಸ್ತುಶಾಸ್ತ್ರವು ವಿವರಿಸುತ್ತದೆ ದೀಪಾವಳಿಯು ಪೊರಕೆಯನ್ನು ಖರೀದಿಸಲು ಉತ್ತಮ ದಿನಗಳಲ್ಲಿ ಒಂದಾಗಿದೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಮುಂದಿನ ಇದೇ ತರಹದ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಧನ್ಯವಾದಗಳು